ಅಂದರೆ ಅಬಾರ್ಷನ್ ಆಗಿರುವಂತಹ ಮಗು ಪ್ರೇತಾತ್ಮವಾಗಿ ಬರೋದು. ಇದನ್ನು ನಾನು ಟೆನ್ ಇಯರ್ಸ್ ಬ್ಯಾಕೆ ನಾನು ಅದನ್ನು ಆ ಪ್ರೇತಾತ್ಮವನ್ನು ನಾವು ತೆಗ್ದಿದ್ದೀವಿ. ಈಗ ಕೇಳಿದ್ರೆ ಮೂಢನಂಬಿಕೆ ಫಿಲಮ್ ಸ್ಟೋರಿ ನೋಡಿ ಹೇಳಿದ್ರು ಅನ್ಕೊತಾರೆ. ಆಗ ಹೇಳಿದ್ರೆ ಕೇಳೋರು ಇರಲಿಲ್ಲ. ನಾವು ಯಾರಿಗೆ ಹೇಳ್ಕೊಳ್ಳೋದು? ಪ್ರೇತಾತ್ಮ ಇದೆಯೋ ಇಲ್ವೋ ಅದೆಲ್ಲ ಸೆಕೆಂಡ್ರಿ, ಬಟ್ ಅವ್ರ ಮೈಂಡ್ ಪ್ರೇತಾತ್ಮ ಅಂತ ಫಿಕ್ಸ್ ಆಗಿದೆ. ಇಲ್ಲಿ ಎಲ್ಲ ಪ್ರೇತಾತ್ಮ ಆಗಿರೋದಿಲ್ಲ ಸರ್, ಮನುಷ್ಯನ ಭಾವನೆ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ತುಂಬ ಜನ ತಮ್ಮದೇ ಆದ ಒಂದು ಲೋಕ, ತಮ್ಮದೇ ಆದ ಒಂದು ಪ್ರಪಂಚದಲ್ಲೇ ಬದುಕ್ತಿದ್ದಾರೆ. ಅಂಥವ್ರು ಯಾರು? ಸಮಾಜದಿಂದ ತುಂಬ ಅವಮಾನಕ್ಕೆ ಒಳಗಾದವರು, ಅವರ ಕಲೆಗೆ ಸರಿಯಾಗಿ ಬೆಲೆ ಸಿಗದೇ ಇರೋರು.
ಈ ಪ್ರೇತಾತ್ಮದ ಒಟ್ಟಿಗಿನ ಇವತ್ತಿನವರೆಗಿನ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಏನಾದರೂ ಒಂದಿಷ್ಟು ನಿಮಗೆ ಮರೀಲಿಕ್ಕೆ ಆಗದಿದ್ದಂಥ ಒಂದೆರಡು ಘಟನೆಗಳನ್ನು ಹೇಳಿ ನೋಡೋಣ.
ತುಂಬ ಒಂದು ಸೀರಿಯಸ್ ಆಗಿರುವಂತಹ ಒಂದು ಸಂದರ್ಭವನ್ನು ನಾವು ಹೇಳ್ಬೋದು. ಏನು ಅಂತಂದರೆ, ಒಂದು ಹುಡುಗಿಗೆ ಒಂದ್ಸಲಿ ನಾನು ಆ್ಯಕ್ಚುಲಿ ಹೇಳಿದ್ದೀನೇನೋ ನಂಗೆ ನೆನಪಿಲ್ಲ, ಬಟ್ ಅದು ನಂಗೆ ತುಂಬ ನೆನಪಲ್ಲಿ ಉಳಿಯುವಂಥ ಒಂದು ಘಟನೆ ಅದು. ಅವ್ರ ಮಗಳಿಗೆ ಒಂದು ಒಂದು ಹುಡುಗಿಗೆ ಅಂತ ಅಂದ್ಕೊಳ್ಳಿ, ಎರಡು ಕಿಡ್ನಿಗಳು ಫೇಲ್ಯೂರ್. ಆ ಎರಡು ಕಿಡ್ನಿಗಳು ಫೇಲ್ಯೂರ್ ಆಗಿ ಆಗಿರಬೇಕಾದ್ರೆ ಅವರು ರಾಮಯ್ಯ ಹಾಸ್ಪಿಟ್ಲಿಂದ ಆ ಹುಡುಗಿನ ವಾಪಸ್ಸು ಮನೆಗೆ ಕಳಿಸ್ಬಿಟ್ಟಿದ್ರು. ಅಂದರೆ ಉಳಿಯೋದು ಚಾನ್ಸಸ್ ಇಲ್ಲ, ತುಂಬ ಸೀರಿಯಸ್ ಇದೆ, ಇದನ್ನ ಕರ್ಕೊಂಡೋಗಿ ಅಂತ. ಅವ್ರೇನು ಮಾಡಿದ್ರು, ಲಾಸ್ಟ್ ಮೂಮೆಂಟು ಅಂತ ನಮ್ಮ ಹತ್ರ ಒಂದು ಜಸ್ಟ್ ಒಂದು ವಿಸಿಟ್ಗೆ ಅಂತ ಬಂದರು. ಬಂದಾಗ ನಾವು ಆ ಹುಡುಗಿನ ನೋಡಿದ ಪರಿಸ್ಥಿತಿಗೆ ನನಗಂತೂ ತುಂಬಾ ಇದಾಗೋದಿಲ್ಲ ಅಂತ ಆ್ಯಕ್ಚುಲಿ ನಮ್ಮ ಪಾರ್ಟ್ನರ್ಗೆಲ್ಲ ಅನ್ನಿಸ್ಬಿಟ್ಟಿತ್ತು. ಇದು ನಾವೇನು ಮಾಡೋಕ್ಕಾಗಲ್ಲ, ತುಂಬ ಮುಂದುವರ್ ಮುಂದುವರೆದು ಬಿಟ್ಟಿದೆ ಅದು ಅಂತ. ಅಂದರೆ ಆ ಹುಡುಗಿ ಅಷ್ಟು ಸ್ಟೇಜಲ್ಲಿದ್ದಾಳೆ ಪಾಪ, ಕೈ ಕಾಲು ಮುಖ ಎಲ್ಲ ಊದ್ಕೊಂಡು ತುಂಬ ಸೀರಿಯಸ್ಸು. ಕೊನೆಗೆ ಇದು ಪತ್ತೆ, ಇದನ್ನು ಎಲ್ಲಿಂದ ಬಂದಿದೆ ಮೂಲವನ್ನು ಹುಡುಕ್ಬೇಕಂತ ನಾವು ಟ್ರೈ ಮಾಡಬೇಕಾದ್ರೆ ಆ ಹುಡುಗಿನಂತೂ ನಾವು ಟ್ರಾನ್ಸ್ಗೆ ಕಳಿಸೋ ಹಾಗೇನೇ ಇರಲಿಲ್ಲ. ಹುಡುಗಿಯ ತಂದೆಯನ್ನು ನಾವು ಟ್ರೈ ಮಾಡಿದ್ವಿ, ಅವ್ರು ಸ್ವಲ್ಪ ಏಜ್ ಆಗಿತ್ತು, ಅವ್ರು ಹೋಗಲಿಲ್ಲ. ಮತ್ತು ಹುಡುಗಿ ತಮ್ಮ ಟ್ರಾನ್ಸ್ಗೆ ಹೋದ, ಅವನಿಗೆ ಒಂದು ಹದಿನಾಲ್ಕು ವರ್ಷ ಏಜು, ಹುಡುಗಿ ತಮ್ಮ ಟ್ರಾನ್ಸ್ಗೆ ಹೋದ. ಟ್ರಾನ್ಸ್ಗೆ ಹೋದರೆ ಸ್ವಂತ ತಾಯಿನೇ ಪ್ರೇತಾತ್ಮ ಆಗಿ ಅಲ್ಲಿದ್ಲು, ಸ್ವಂತ ತಾಯಿನೇ. ಅವ್ರ ತಾಯಿ ಕಿಡ್ನಿ ಫೇಲ್ಯೂರ್ ಆಗಿ ಸತ್ತಿ ಆಲ್ರೆಡಿ ಆರು ವರ್ಷ ಆಗಿದೆ. ಈ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸತ್ತೋಗಿರೋದು. ಸರಿ ಆಯಿತು, ಓಕೆ, ಇದ್ಲು ಏನೋ ಬಂದಿದೆ ಅಂತ ಅಂದ್ಕೊಂಡು ನಾವು ರೀಸನ್ ಕೇಳಿದ್ವಿ, ಯಾಕಮ್ಮ ಈ ಥರ ನಿನ್ನ ಮಗಳಲ್ಲೇ ಬಂದು ಇದೆಯಲ್ಲ, ಕಾರಣ ಏನು ಅಂದರೆ, ಅಲ್ಲ ನಾವು ಜನ್ರಲಾಗಿ ಇದೆಲ್ಲ ಮೂಢನಂಬಿಕೆ ಇನ್ನೊಂದು ಮತ್ತೊಂದು ಅನಿಸುತ್ತೇನೋ ಅದು ಗೊತ್ತಿಲ್ಲ. ಅವ್ರು ಹೇಳಿದ ಆನ್ಸರ್ ಏನು ಗೊತ್ತಾ, ಹುಡುಗ ಇನ್ನೂ ಹದಿನಾಲ್ಕು ವರ್ಷ, ಅವ್ನಿಗೆ ಅದನ್ನೆಲ್ಲ ಕ್ರಿಯೇಟ್ ಮಾಡ್ಕೋಬೇಕಂತ ಗೊತ್ತಿರೋಂಥ ಏಜ್ ಅಲ್ಲ.
ಅವ ಹೇಳ್ತಾ, ಆ ಹುಡುಗ ಹೇಳ್ತಾ ಇದ್ದಾನೆ, ಏನು ಹೇಳ್ತಿದ್ದಾರೆ ಕೇಳಪ್ಪ, ಯಾಕಂತ ಈ ಥರ ಬಂದಿರೋದು ಅಂದರೆ, ಈ ಹುಡುಗಿ ಒಂದು ಅಬಾರ್ಷನ್ ಮಾಡಿಸ್ಕೊಂಡಿದ್ಲು. ಮದುವೆ ಆಗಿದ್ದು ಹೊಸದು, ಹುಡುಗಿಗೆ ತಾಯಿ ಇಲ್ವಲ್ಲ, ಡೆಲಿವರಿ ಎಲ್ಲ ಮಾಡೋರು ಯಾರೂ ಇಲ್ಲ, ಕೆಲ್ಸಕ್ಕೆ ಹೋಗ್ತಾಯಿದ್ಲ ಹುಡುಗಿ, ಸದ್ಯಕ್ಕೆ ನೋಡ್ಕೊಳ್ಳೋರು ಯಾರೂ ಇಲ್ಲ. ಒಂದು ತ್ರೀ ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಟ್ರೈ ಮಾಡೋಣ ಅಂತ ಒಂದು ಅಬಾರ್ಷನ್ ಮಾಡಿಸ್ಕೊಂಡಿದ್ದಾರೆ. ನಾನು ಹುಟ್ಟಬೇಕು ಅಂತ ಬಂದೆ, ಅಬಾರ್ಷನ್ ಮಾಡಿಸ್ಕೊಂಡ್ರು. ನಾನು ಮತ್ತೆ ಹುಟ್ಟೋಣ ಅಂತ ಬಂದೆ, ಮತ್ತೆ ಅಬಾರ್ಷನ್ ಮಾಡಿಸಿದ್ರಿ, ಮತ್ತೆ ನನ್ನ ಕೊಲ್ಲೋದು ಕೊಂದ್ರಿ. ಆಡಿನ ಸತ್ತೋಗಿದೆಯಲ್ಲ, ಆತ್ಮ ತಿರುಗಿ ನಮ್ಮ ಹೊರ್ಕೊಳ್ತಾರೆ, ನಂಗೆ ಅವೆಲ್ಲ ಗೊತ್ತಿಲ್ಲ. ನಾನು ಹುಟ್ಟಬೇಕು ಅಂತ ಬಂದೆ, ನನ್ನನ್ನು ಮತ್ತೆ ಅಬಾರ್ಷನ್ ಮಾಡಿಸಿದ್ರು. ಈಗ ನನಗದು ತುಂಬ ಬೇಜಾರಾಗಿದೆ. ಅದನ್ನು ಕರ್ಕೊಂಡು ಹೋಗ್ಬೇಕಂದ್ರೆ ನನ್ನ ಮಗಳಲ್ಲೇ ನಾನು ಇದ್ದೀನಿ ಅಂದರೆ, ಅಂಥ ತಾಯಂದರು ಸಹ ಅಂಥ ಆತ್ಮಗಳು ಸಹ ಇರುತ್ತೆ. ನನ್ನ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಅಬಾರ್ಷನ್ ಮಾಡಿಸ್ಕೊಂಡಿರೋ ಮಗು ರೀಸೆಂಟಾಗಿ ಈಗ ಫಿಲಮ್ಗಳು ತೆಗೆದಿದ್ದಾರೆ. ಈಗ ಫಿಲಮ್ಸ್ ಬಂದಿದೆ, ಅದು ಯಾವುದೋ ಒಂದು ತೆಲುಗಲ್ಲಿ ಒಂದು ಮೂವಿ ಎಲ್ಲ ಬಂದಿದೆ, ಕಣಮ್ ಅಂತ ಒಂದು ಮೂವಿ ಬಂದಿದೆ. ಅಂದರೆ ಅಬಾರ್ಷನ್ ಆಗಿರುವಂತಹ ಮಗು ಪ್ರೇತಾತ್ಮವಾಗಿ ಬರೋದು. ಇದನ್ನು ನಾನು ಟೆನ್ ಇಯರ್ಸ್ ಬ್ಯಾಕೆ ನಾನು ಅದನ್ನು ಆ ಪ್ರೇತಾತ್ಮವನ್ನು ನಾವು ತೆಗ್ದಿದ್ದೀವಿ. ಟೆನ್ ಇಯರ್ಸ್ ಬ್ಯಾಕೆ ನಾವು ಆ ಪ್ರೇತಾತ್ಮ ಆ ಥರ ಇಲ್ಲೇ ಕಾಟಮ್ ನೆಲ್ಲೂರಲ್ಲಿ, ಬೇರೆ ಎಲ್ಲೂ ಅಲ್ಲ, ಕಾಟಮ್ ನೆಲ್ಲೂರಲ್ಲಿ ಆ ಫಸ್ಟು ಒಂದು ಮದುವೆ ಆಗಿ ಗಂಡ ತೀರ್ಕೊಂಡಿದ್ದಾರೆ. ಮೂರು ತಿಂಗಳು ಪ್ರೆಗ್ನೆಂಟು. ಅವ್ರೇನು ಮಾಡಿದ್ರೆ ಆ ಮಗುವನ್ನು ಅಬಾರ್ಷನ್ ಮಾಡಿಸಿ ಅವ್ರ ರಿಲೇಷನ್ಸಲ್ಲೇ ಇನ್ನೊಬ್ಬ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಆ ಮಗು ಪ್ರೇತಾತ್ಮ ಆಗಿ ಈ ಬಾಡಿಲಿ ಬಂದು ಸೇರಿಕೊಂಡು ಆಮೇಲೆ ಹುಟ್ಟಿದಂಥ ಮಕ್ಕಳನ್ನೂ ಸಹ ಈ ಅಮ್ಮನ ಕೈಲಿ ನೋಡೋಕ್ಕಾಗಿಲ್ಲ. ಮತ್ತು ಎರಡನೇ ಸತಿ ಮದುವೆ ಮಾಡ್ಕೊಂಡಂಥ ಗಂಡ ಹೆಂಡ್ತಿನೂ ಆ ಪ್ರೇತ ಆ ಮಗು ಪ್ರೇತಾತ್ಮ ನೆಮ್ಮದಿಯಾಗಿಟ್ಟಿಲ್ಲ. ಇದುವರೆಗೂ ಅವ್ರ ಜೀವನ ಸರಿಯಾಗಿಯೇ ಇಲ್ಲ. ಅಂದರೆ ನಮ್ಮ ಹತ್ರ ಟೆನ್ ಇಯರ್ಸ್ ಬ್ಯಾಕು ಬರೋವರೆಗೂ ಅವ್ರ ಲೈಫ್ ಸ್ಟೈಲೇ ಚೆನ್ನಾಗಿರಲಿಲ್ಲ.
ಆಮೇಲೆ
ಆಮೇಲೆ ನಾವು ಅದೇ ಅದನ್ನ ಎಲ್ಲ ಆಮೇಲೆ ನಾವು ಅದು ಪ್ರೇತಾತ್ಮವನ್ನೆಲ್ಲ ಕನ್ವಿನ್ಸ್ ಮಾಡಿ ಅದೆಲ್ಲ ನಾವು ಇದು ಮಾಡಿ reiki ಹಿಪ್ನೋಟ್ ಇದೆಲ್ಲ ಹೇಳ್ಕೊಟ್ಟಾದ್ಮೇಲೆ ಅದು ಅದು ಇದು ಕ್ಲಿಯರ್ ಆಯಿತು. ಈಗ ಕೇಳಿದ್ರೆ ಮೂಢನಂಬಿಕೆ ಫಿಲಮ್ ಸ್ಟೋರಿ ನೋಡಿ ಹೇಳಿದ್ರು ಅನ್ಕೊತಾರೆ. ಆಗ ಹೇಳಿದ್ರೆ ಕೇಳೋರು ಇರಲಿಲ್ಲ, ನಾವು ಯಾರಿಗೆ ಹೇಳ್ಕೊಳ್ಳೋದು? ಈಗ ಹೇಳಿದ್ರೆ ಫಿಲಮ್ ಸ್ಟೋರಿ ಅನ್ಕೊತಾರೆ. ಆಗ ಕೇಳೋಕ್ಕೆ ಮೀಡಿಯಾಗಳು ಇನ್ನೊಂದು ಮತ್ತೊಂದು ಆಗಿರಲಿಲ್ಲ. ಈ ರೀತಿ ಎಷ್ಟೋ ಸಮಸ್ಯೆಗಳನ್ನು, ಎಷ್ಟೋ ತೊಂದರೆಗಳನ್ನು ಹದಿನೈದು ವರ್ಷಗಳಿಂದ ಈಗ ನಾವು ಕೇಳಿದಾಗ, ಈಗ ಅದನ್ನೇನಾದ್ರು ಎಕ್ಸ್ಪೀರಿಯೆನ್ಸ್ ನಾವು ಹೇಳ್ಕೊಳಕ್ಕೆ ಹೋದರೆ ಗ್ಯಾರಂಟಿ ಅದು ಫಿಲಮ್ ಸ್ಟೋರಿ ಅಂತಲೇ ಅನ್ಕೊತಾರೆ ಜನ. ಅಂಥ ಚಿತ್ರ ವಿಚಿತ್ರವಾಗಿರುವಂತಹ ಘಟನೆಗಳು.
ಈಗ ನೀವು ಆ ರಾಮಯ್ಯ ಆಸ್ಪತ್ರೆಯಿಂದ ಬಂದ ಆ ತಾಯಿಯೇ ಆ ಮಗುವಿನ ಮೇಲಿದ್ದ ಕೊನೆಗೆ ಅದು ಏನಾಯಿತು?
ಆಮೇಲೆ ಆ ಪ್ರೇತಾತ್ಮವನ್ನು ತೆಗೆದಾದಮೇಲೆ ಅವ್ರು ಆ ಹುಡುಗಿನ ಸೆನ್ ನಮ್ಮ ಸೆಂಟರಲ್ಲೇ ಸುಮಾರು ಒಂದು ಟ್ವೆಂಟಿ ಡೇಸು ನಮ್ಮ ಸೆಂಟರಲ್ಲೇ ಇಟ್ಕೊಂಬಿಟ್ಟೆ ಆ ಹುಡುಗಿನ. ಯಾಕೆಂದರೆ ಮಾಡೋಕ್ಕಲ್ಲಿ ತಾಯಿ ಎಲ್ಲ ಯಾರೂ ಇರಲಿಲ್ಲ, ಈ ಹುಡುಗನಿಗೂ ತಾಯಿ ಇಲ್ಲ. ಇಲ್ಲೇ ಇಟ್ಕೊಂಡು ಆ ಹುಡುಗನಿಗೆ ರೇಖೆಯನ್ನು ಹೇಳ್ಕೊಟ್ಕೊಂಡು ನಾನು ಡೈಲಿ ಹೀಲಿಂಗನ್ನು ಮಾಡಿಕೊಂಡು ದಿನದಿಂದ ದಿನಕ್ಕೆ ಟ್ವೆಂಟಿ ಡೇಸಲ್ಲಿ ಕ್ಲೀನಾಗಿ ಗಂಜಿ ಹಾಲು ಕುಡಿಯೋಷ್ಟು ಮಟ್ಟಕ್ಕೆ ನಾವು ಆ ಹುಡುಗಿನ ಮಾಡಿದ್ವಿ. ಮತ್ತೆ ಅದೇ ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಇದನ್ನು ಮಾಡಿಕೊಂಡಾಗ ಕಿಡ್ನಿಗಳು ಸ್ವಲ್ಪ ಸ್ವಲ್ಪ ಅಂದರೆ ನೂರಕ್ಕೆ ಒಂದು ಹತ್ತತ್ತು ಪರ್ಸೆಂಟ್ ಕಿಡ್ನಿಗಳು ರಿಕವರ್ ಆಗಿತ್ತು.
ಅವ್ರು ಅದನ್ನು ಹಾಗೆ ಮುಂದುವರ್ಸ್ಕೊಂಡ್ರು. ಪ್ಲಸ್ ಟ್ರೀಟ್ಮೆಂಟ್ ಸ್ವಲ್ಪ ಟ್ರೀಟ್ಮೆಂಟು ಚೆನ್ನಾಗೇ ತೊಗೊಂಡ್ರು ಅವರು. ಜೊತೆಗೆ ರೇಖೆಯನ್ನು ತಂದೆ, ತಮ್ಮ, ಗಂಡ ಮೂರು ಜನರು ಸಹ ರೇಖೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಕೇಸು ಸಕ್ಸಸ್ ಆಯಿತು. ಅದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅವ್ರು ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಮಕ್ಕಳು ಆಗಿರುತ್ತೆ ನನಗೆ, ಬಟ್ ನಮ್ಮ ಟೆನ್ ಇಯರ್ಸ್ ಆಗೋಯ್ತು ನಮಗೂ ಅವ್ರಿಗೂ ಇದಾಗಿ. ಅದು ಅದು ಆ ಟೈಮಲ್ಲಿ ಫುಲ್ ಸಕ್ಸಸ್ ಆಯಿತು.
ಹ್ಞೂ ಹ್ಞೂ ಅಂದರೆ ಈ ಥರದ ಪ್ರೇತಾತ್ಮಗಳು ಬಂದು ಆರೋಗ್ಯ ಕೆಟ್ಟು ಆಮೇಲೆ ಅದನ್ನು ತೆಗೆದಾಗ ಅವರ ಆರೋಗ್ಯ ಮೊದಲನಾಗೆ ಆದದ್ದುಂಟು.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಆಗುತ್ತೆ.
ಹ್ಞೂ
ಎರಡು ರೀಸನ್. ಒಂದು ಬಂದು ಪ್ರೇತಾತ್ಮ ಇದೆಯೋ ಇಲ್ವೋ ಅದೆಲ್ಲ ಸೆಕೆಂಡ್ರಿ, ಬಟ್ ಅವ್ರ ಮೈಂಡ್ ಪ್ರೇತಾತ್ಮ ಅಂತ ಫಿಕ್ಸ್ ಆಗಿದೆ. ಈಗ ನಾವು ಟ್ರಾನ್ಸಿಗೆ ಕಳಿಸಿ ನೋಡಿದಾಗ ಪ್ರೇತಾತ್ಮ ಇದೆಯೋ ಇಲ್ವೋ, ಇನ್ನೊಂದೋ ಮೂಢನಂಬಿಕೆನೋ ಮತ್ತೊಂದು ಅದೆಲ್ಲ ಅದು ವಿಚಾರ ಸೆಕೆಂಡ್ರಿ. ಆದರೆ ಅಲ್ಲಿ ಮಲಗಿರೋ ವ್ಯಕ್ತಿ ಅದನ್ನು ಫಿಕ್ಸ್ ಆಗಿದ್ದಾನೆ. ಅಲ್ಲಿ ಮಲಗಿರೋಂಥ ವ್ಯಕ್ತಿಯ ಸಬ್ಕಾನ್ಷಿಯಸ್ ಮೈಂಡು ಫಿಕ್ಸ್ ಆಗಿದೆ, ಪ್ರೇತಾತ್ಮ ಅಂತ ಫಿಕ್ಸ್ ಆಗಿದೆ.
ಹ್ಞೂ
ನನ್ನ ಕಾಯಿಲೆಗೆ ಅದೇ ಪ್ರೇತಾತ್ಮ ಕಾರಣ ಅಂತ ಫಿಕ್ಸ್ ಆಗಿದೆ. ಅದಕ್ಕೆ ಕಿಡ್ನಿ ಪ್ರಾಬ್ಲಮ್ ಇತ್ತು, ನನಗೂ ಕಿಡ್ನಿ ಪ್ರಾಬ್ಲಮ್ ಬಂತು ಅಂತ ಅದು ಅರ್ಥ ಮಾಡ್ಕೊಂಡಿದೆ. ಆದ್ದರಿಂದ ಏನು ಮಾಡುತ್ತೆ ಅದು ಸಬ್ಕಾನ್ಷಿಯಸ್ ಮೈಂಡು ನನ್ನಲ್ಲಿ ಪ್ರೇತಾತ್ಮ ಇತ್ತು, ಅದಕ್ಕೆ ಆ ಕಾಯಿಲೆ ಇತ್ತು, ಈಗ ಪ್ರೇತಾತ್ಮ ತೆಗ್ದಿದ್ದಾರೆ, ಆ ಕಾಯಿಲೆ ತನಗೆ ತಾನೇ ಆಚೆ ಹೋಗ್ತಾ ಇದೆ ಅಂತ ಒಂದು ರೀತಿಯಲ್ಲಿ ಫಿಕ್ಸ್ ಆಗುತ್ತೆ. ಎರಡನೇದಾಗಿ ಆ ಒಂದು ಪ್ರೇತಾತ್ಮಗಳ ಶಕ್ತಿಗಳಿಂದ ಯಾವ ಚಕ್ರಗಳು ಡ್ಯಾಮೇಜ್ ಆಗಿದೆಯೋ, ಯಾವ ಚಕ್ರಗಳ ಆ್ಯಕ್ಟಿವೇಶನ್ ನಿಂತೋಗಿ ಆ ಕಾಯಿಲೆ ಸಮಸ್ಯೆ ಬಂದಿದೆಯೋ, ರೇಖೆಯಲ್ಲಿ ಅದನ್ನು ಮಾಡಿಕೊಂಡು ಆ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿಕೊಂಡಾಗ ತನಗೆ ತಾನೇ ಚಕ್ರಗಳು ಆ್ಯಕ್ಟಿವ್ ಆಗಿ ತನಗೆ ತಾನೇ ಆ ಪಾಸಿಟಿವ್ ಎನರ್ಜಿ ಫೀಲ್ ಆಗಿ ತನಗೆ ತಾನೇ ಕಾಯಿಲೆ ವಾಸಿಯಾಗೋಕ್ಕೆ ಶುರುವಾಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಯಮಿತವಾಗಿ ಇಷ್ಟು ಇಷ್ಟು ದಿನ ಅಂತ ಮಾಡ್ಕೊಂಡ್ಮೇಲೆ ಖಂಡಿತ ರಿಸಲ್ಟ್ ಬರುತ್ತೆ.
ಇಲ್ಲಿವರೆಗೆ ಹದಿನೈದು ವರ್ಷದಲ್ಲಿ ಒಂದು ಅಂದಾಜಿನ ಪ್ರಕಾರ ನೀವು ಈ ಪ್ರೇತಾತ್ಮದಿಂದ ಮುಕ್ತಿ ಕೊಟ್ಟಂಥ ಸಂಖ್ಯೆಗಳೆಷ್ಟಿರ್ಬೋದು?
ಸುಮಾರಿದೆ ಸರ್, ಅದು ನಾನು ಲೆಕ್ಕ ನಾನು ಅದನ್ನು ಅಷ್ಟೊಂದು ಅಬ್ಸರ್ವ್ ಮಾಡಿ ಇಟ್ಕೊಳ್ಳೋಕೆ ಹೋಗಿಲ್ಲ. ತುಂಬ ಇದೆ, ಬೇಕಾದಷ್ಟಿದೆ.
ಹ್ಞೂ
ದೊಡ್ಡ ದೊಡ್ಡ ಕಾಯಿಲೆಗಳು, ದೊಡ್ಡ ದೊಡ್ಡ ಸಮಸ್ಯೆಗಳು, ಚಿತ್ರ ವಿಚಿತ್ರವಾಗಿರುವಂತಹ ಭಾವನೆಗಳು, ಚಿತ್ರ ವಿಚಿತ್ರವಾಗಿರುವಂತಹ ಫೀಲಿಂಗ್ಸು, ಇಲ್ಲಿ ಎಲ್ಲ ಪ್ರೇತಾತ್ಮ ಆಗಿರೋದಿಲ್ಲ ಸರ್. ಮನುಷ್ಯನ ಭಾವನೆ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ಮನುಷ್ಯನ ಭಾವನೆಗಳ ಮೇಲೂ ಸಹ ಅದು ಡಿಪೆಂಡ್ ಆಗಿರುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಮೈಂಡ್ ಏನು ಫಿಕ್ಸ್ ಆಗಿರುತ್ತೆ ಆ ಮೈಂಡಿಂದ ಅದು ಆಚೆ ಬರಬೇಕು. ಪಕ್ಕದಲ್ಲಿರೋ ವ್ಯಕ್ತಿ ಹೇಳ್ದ ಅಂತ ಅಲ್ಲಿ ಬರೋದಿಲ್ಲ. ಅಥವಾ ನಮ್ಮ ಅತ್ತೆ ಪ್ರೇತಾತ್ಮ ಆಯಿತು, ನನ್ನ ಮಗಳಲ್ಲಿ ತೆಗಿ, ನಮ್ಮ ಅತ್ತೆನೇ ಅಂತ ಬಂದರೆ ಅತ್ತೆದೇ ನಾನು ತೆಗೆದು ತೋರಿಸ್ಬೇಕಾಗಲ್ಲ. ಅಲ್ಲಿ ಮಲಗಿರೋಂಥ ಪೇಷೆಂಟು ಆದರೆ ಸಬ್ಕಾನ್ಷಿಯಸ್ ಮೈಂಡು ಯಾವ ಪ್ರೇತಾತ್ಮ ಅಂತ ಫಿಕ್ಸ್ ಆಗಿದೆಯೋ ಅಥವಾ ಯಾವ ಪೂರ್ವಜನ್ಮದ ಭಾವನೆಗಳನ್ನು ಫಿಕ್ಸ್ ಮಾಡ್ಕೊಂಡಿದೆಯೋ, ಯಾವ ನೆಗೆಟಿವ್ ಎನರ್ಜಿನ ಅದು ಮೈಂಡ್ಗೆ ಫಿಕ್ಸ್ ಮಾಡ್ಕೊಂಡಿದೆಯೋ ಅದರಿಂದ ಅದು ಆಚೆ ಬರೋದು ಇಂಪಾರ್ಟೆಂಟೇ ಹೊರತು ಇವ್ರ ಅತ್ತೆನ ಪ್ರೇತಾತ್ಮ ತೆಗಿಬೇಕು, ಇವ್ರ ಮಾವನ ಪ್ರೇತಾತ್ಮ ತೆಗಿಬೇಕಾದ್ರೆ ಹಂಗೆ ತೆಗಿಯೋಕ್ಕಾಗೋದಿಲ್ಲ.
ಹ್ಞೂ.
ಪೇಷಂಟ್ಗೆ ಏನಿರುತ್ತೆ ನಾವು ಅದನ್ನೇ ನಾವು ಮಾಡಬೇಕು.
ಚಿತ್ರ ವಿಚಿತ್ರ ಅಂತಂದ್ರಲ್ಲ, ಏನಾದರೂ ಒಂದು ಬಹಳ ಹೇಳಲೇಬೇಕಾದಂಥ ಯಾವುದಾದ್ರೂ ಒಂದು ಪ್ರಕರಣ ಇದೆಯಾ?
ಸರ್ ಇಲ್ಲಿ ಚಿತ್ರ ವಿಚಿತ್ರ ಹೇಳೋಕ್ಕೆ ಅಂದರೆ ಅದು ಈಗ ಹೇಳಿದ್ರೆ ಅದು ಹೇಳಿದ್ನಲ್ವ ಸರ್, ಯಾವುದೋ ಫಿಲಮ್ ನೋಡ್ಕೊಂಬಂದು ಹೇಳ್ತಾ ಇದ್ದಾರೆ ಅಂತ ಕಾಮೆಂಟ್ ಬರುತ್ತೆ.
ಇರಲಿ, ಅದೇ ಕಮೆಂಟ್ ಬರಲಿ, ಆಮೇಲೆ ನೋಡುವ.
ಹಾಂ ಅಲ್ಲ, ಇಲ್ಲಿ ನೋಡಿ, ಒಂದು ಉಡುಪಿ ಕಡೆ ಒಂದು ಹುಡುಗ ಹುಡುಗ ಅಂದರೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹುಡುಗ ಒಬ್ಬ ಏನು ಮಾಡಿದ ಅಂದರೆ ದಾರಿಲಿ ಹೋಗ್ತಾ ಇದ್ದಾನೆ.
ಹ್ಞೂ
ಹೋಗ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಡ್ರಾಪ್ ಕೇಳಿದೆ, ನನಗೆ ಈ ಥರ ನಾನು ಇಂಥ ಕಡೆ ನಾನು ಡ್ರಾಪ್ ಮಾಡು ಅಂತ ಕೇಳಿದೆ. ಸರಿ, ಆ ಹುಡುಗಿನ ಕರ್ಕೊಂಡೋಗ್ಬಿಟ್ಟು ಒಂದು ಮನೆ ಅಲ್ಲಿದೆ, ಮನೆ ಹತ್ರ ಆ ಹುಡುಗಿನ ಡ್ರಾಪ್ ಮಾಡಿಬಿಟ್ಟು ಬಂದಿದ್ದಾನೆ. ಹುಡುಗರು ಮಾಮೂಲಿ ಇರುತ್ತಲ್ಲ ಹುಚ್ಚಾಟ, ಈಗ ನಾವಿರೋ ಏಜ್ಗೂ ನಮಗಿರೋ ಇದಕ್ಕೂ ಈಗ ಈಗಿರೋ ಹುಡುಗರಿಗೂ ವ್ಯತ್ಯಾಸ ಇರುತ್ತಲ್ವ.
ಹ್ಞೂ
ಇದೇನು ತುಂಬ ದಿನ ಆಗಿಲ್ಲ, ಇದೆಲ್ಲ ಖಾಲಿ ನನಗೊಂದು ಒನ್ ಇಯರ್ ಆಗಿಲ್ಲ ಈ ಕೇಸ್ ನನಗೆ ಗೊತ್ತಾಗಿ ಒನ್ ಇಯರ್ ಆಗಿದೆ ಅಷ್ಟೇ, ಇದೇನು ತುಂಬ ಓಲ್ಡ್ ಅಲ್ಲ ಇದು. ಸರಿ, ಏನೇನು ಮಾಡಿದೆ ಅಂದರೆ ಮಾರನೇ ದಿನ ಹುಡುಗಿನ ಫಾಲೋ ಮಾಡೋಕ್ಕೆ ಅಂತ ಹೋಗಿದ್ದಾನೆ.
ಹ್ಞೂ
ನೆನ್ನೆ ಬಂದ್ಲು, ಕ್ಲೋಸಾಗಿ ಮಾತಾಡಿದ್ಲು, ಟಾಟಾ ಹೇಳಿದ್ಲು, ಬಾಯ್ ಬಾಯ್ ಹೇಳಿದ್ಲು, ಹೋದ್ಲು. ಮಾರನೇ ದಿನ ಹೋಗಿದ್ದಾನೆ ಅದೇ ಮನೆ ಹತ್ರ, ಆ ಹುಡುಗಿ ಬಂದಿಲ್ಲ. ಮತ್ತು ಒಂದು ಎರಡು ಮೂರು ದಿನ ಫಾಲೋ ಮಾಡಿದ್ದಾನೆ, ಬಂದಿಲ್ಲ ಆ ಹುಡುಗಿ. ಕೊನೆಗೆ ಧೈರ್ಯ ಮಾಡ್ಕೊಂಡು ದಿನ ಎಲ್ಲ ಅಲ್ಲೇ ಕೂತ್ಕೊಂಡಿದ್ದಾನೆ, ಆ ಹುಡುಗಿ ಬಂದಿಲ್ಲ. ಕೊನೆಗೆ ಹೀಗೆ ಮಾಡಿ ಹಾಗೆ ಮಾಡಿ ಮನೆಗಳು ಸ್ವಲ್ಪ ಎಲ್ಲ ದೂರ ದೂರ ಮನೆಗಳು, ಹೀಗೆ ಬೇರೆಯವ್ರನ್ನ ವಿಚಾರಿಸಿದ್ದಾನೆ. ಈ ಥರ ಒಂದು ಹುಡುಗಿ ಹಿಂಗಿದ್ಲು, ನೆನ್ನೆ ನಾನು ಡ್ರಾಪ್ ಮಾಡಿ ಈ ಥರ ಏಳೆಂಟು ದಿನದಿಂದ ನಾನು ಡ್ರಾಪ್ ಮಾಡಿದೆ, ಆ ಹುಡುಗಿ ಇವಾಗ ನಾನು ವೆಯ್ಟ್ ಮಾಡ್ತೇನೆ, ಆ ಹುಡುಗಿ ಈ ಥರ ತರಲೆ ಹುಡುಗರು ತರಲೆ ಹುಡುಗರು ತರಲೆ ಹುಡುಗರ ಜೊತೆನೇ ಸರಿ ಅಂತ ಹುಡುಗ್ರ ಜೊತೆ ಡಿಸ್ಕಷನ್ ಮಾಡಿದಾನೆ. ಯಾರ ಮಗ ನೀನು ಹೇಳ್ತಾ ಇರೋದು, ಇಲ್ಲಿ ಯಾರೂ ಆ ಥರ ಹುಡುಗಿ ಇಲ್ಲ ಏನಿಲ್ಲ, ನೀನು ಯಾವ ಹುಡುಗಿ ಬಗ್ಗೆ ನೀನು ಮಾತಾಡ್ತಾ ಇದೀಯಾ ಅಂತ ಹುಡುಗಿರು ಇಲ್ಲಿ ಯಾರೂ ಇಲ್ಲ. ಇವನು ಕೇಳಿಲ್ಲ. ಇಲ್ಲ, ನಾನು ಈ ಥರ ನಾಲ್ಕೈದು ದಿನದಿಂದ ಅಂತಂದು ಇಲ್ಲಿ ಡ್ರಾಪ್ ಮಾಡಿದ್ದೀನಿ, ಆ ಹುಡುಗಿ ಅದೇ ಮನೆ ಒಳಗಡೆನೇ ಹೋದ್ಲು. ನೀನೇನು ಹೇಳ್ತೀಯ, ಆ ಮನೇಲಿ ಯಾರು ಹುಡುಗಿರೇ ಇಲ್ಲ,
ಹ್ಞೂ
ತಂದೆ ತಾಯಿ ಇದ್ದಾರಷ್ಟೇ, ಅವನಲ್ಲಿ ಯಾವ ಹುಡುಗಿರೂ ಇಲ್ಲ. ಇನ್ನು ಸ್ವಲ್ಪ ಆಳವಾಗಿ ವಿಚಾರಣೆ ಮಾಡೋಕ್ಕೆ ಹೋದಾಗ ಅವನಲ್ಲಿ ಹುಡುಗಿ ನಿಜ, ಆ ಹುಡುಗಿ ಸತ್ತು ಆಲ್ರೆಡಿ ಏಳೆಂಟು ವರ್ಷ ಆಗಿದೆ.
ಹ್ಞೂ
ಈ ಥರ ಅಲ್ಲಿ ಇವಾಗ ಇದನ್ನ ಹೇಳಿದ್ರೆ ಏನು ಹೇಳ್ತಾರೆ, ಆ ಪೇಷಂಟು ಸಹ ನಾನು ಒಬ್ಬ ಹಿಪ್ನೋಟೈಸ್ ಅನ್ಕೊಂಡು ಪಾಪ ಅಂತ ಧೈರ್ಯ ಮಾಡಿ ಹೇಳಿದಾನೆ. ಬೇರೆಯವ್ರಿಗೆ ಹೇಳಿದ್ರೆ ಅವ್ರಿಗೂ ಅದೇ ಥರನೇ ಜನ ಪಾಪ ಇದು ಮಾಡೋರು.
ಅವನಿಗೇನಾದ್ರ ನಂತರ ತೊಂದರೆ ಆಯಿತಾ?
ಅಂದರೆ ಅವನು ಮೈಂಡ್ ತುಂಬ ಹುಡುಗಿ ಮೇಲೆ ಒಂದು ಪ್ರೀತಿಯನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದ, ಯಾವುದೋ ಒಂದು ಅಟ್ರ್ಯಾಕ್ಷನ್, ನಾನು ಹೋಗಬೇಕು ಮತ್ತೆ ಅವಳನ್ನ ಮಾತಾಡಬೇಕು ಮತ್ತೆ ಇದು ಮಾಡ್ಬೇಕಂತ.
ಹಾಂ
ಆಮೇಲೆ ಇನ್ನೂ ಮುಂದಕ್ಕಿದೆ, ಅದಷ್ಟೇ ಎಂಡಿಲ್ಲ, ಇನ್ನೂ ಮುಂದಕ್ಕಿದೆ.
ಹ್ಞೂ ಹೇಳಿ.
ಆಮೇಲೆ ಇವನೇನು ಮಾಡಿದೆ ಅಂದರೆ ತುಂಬ ಡಿಪ್ರೆಷನ್ ಕೊಟ್ಟೋಗಿದ್ದಾನೆ. ಅಷ್ಟು ಚೆನ್ನಾಗಿದ್ಲಲ್ಲ ಅವತ್ತು ಆ ಹುಡುಗಿ, ಅಷ್ಟು ಚೆನ್ನಾಗಿ ಮಾತಾಡಿದ್ಲಲ್ಲ, ಅಷ್ಟಿದಾಗಿದ್ಲಲ್ಲ, ಅನೇವಾಗ ಹುಡುಗಿ ಸತ್ತೋದ್ಲ, ಅನೇವಾಗ ಹುಡುಗಿ ಸತ್ತೋದ್ಲ ಅಂತ ರಾತ್ರಿ ಹಗಲು ಅದನ್ನೇ ಮೈಂಡ್ ಇಟ್ಕೊಂಡು ಕೊರ್ಗಕ್ಕೆ ಶುರು ಮಾಡಿದಾನೆ. ಯಾವಾಗ ಅವನು ಕೊರ್ಗಕ್ಕೆ ಶುರು ಮಾಡಿದ್ನೋ ಆ ಹುಡುಗಿ ಆತ್ಮ ಅವನ ಕಣ್ಣಿಗೆ ಕಾಣಿಸ್ಕೊಳ್ಳೋಕ್ಕೆ ಶುರುವಾಗಿದೆ.
ಹಾಂ,
ಅದೇ ರಿಯಲಾಗೆ ಕಾಣಿಸ್ಕೊಂತ ಅವನ ಒಂದು ಏನು ಹೇಳ್ತಾರೆ, ಅವನ ಒಂದು ಭಾವನೆ, ಅವನ ಭ್ರಮೆಯಲ್ಲೇ ಆ ಹುಡುಗಿನ ಮೀಟ್ ಮಾಡ್ತಾಯಿದ್ನೋ ಗೊತ್ತಿಲ್ಲ, ಬಟ್ ಡೈಲಿ ಆ ಹುಡುಗಿನ ಮೀಟ್ ಮಾಡುವಂಥ ಒಂದು ಫೀಲಿಂಗ್ಸ್ ಅವನಿಗೆ ಆಗ್ತಾ ಇರತ್ತೆ.
ಭ್ರಮೆಯಲ್ಲಿ. ಹಾಂ,
ಡೈಲಿ ಮಲಗಿದ ತಕ್ಷಣ ಕಣ್ಣು ಮುಚ್ಚಿದ ತಕ್ಷಣ ಹುಡುಗಿ ಜೊತೆ ಹೋಗ್ತಾನೆ, ಮೀಟ್ ಮಾಡ್ತಾನೆ, ಮಾತಾಡ್ತಾನೆ. ಈಗ ಯಾವ ಥರ ಅಂತಂದರೆ, ಈಗ ಫಿಲಮ್ಗಳಲ್ಲಿ ತೋರಿಸಿರೋದು ಆಲ್ರೆಡಿ ಬಂದ್ಬಿಟ್ಟಿದೆ. ಅವ್ರಿಗೆ ಇದ್ದಾಳೆ ಅನ್ನೋ ಥರ ಫೀಲಿಂಗ್ಸ್ ಎಲ್ಲ ಅವನು ಆಲ್ರೆಡಿ ಬದುಕ್ತಾ ಇದ್ದಾನೆ.
ಹ್ಞೂ
ಇದು ಬರೀ ಒಂದು ವರ್ಷದ ಹಿಂದೆ ಬಂದಿರೋ ಅಂಥ ಒಂದು ಕೇಸ್ ಇದು.
ಹ್ಞೂ ಕೊನೆಗೇನಾಯಿತು?
ಅವನು ಅದೇ ಫೀಲಿಂಗ್ಸಲ್ಲೇ ಇದ್ದಾನೆ. ಅವನು ಅದರಿಂದ ಹೊರಗಡೆ ಬರಲ್ವಂತೆ, ಬೇಡವಂತೆ ಅವನಿಗೆ, ಅವ್ನಿಗೆ ಹಂಗೆ ಇರಬೇಕಂತೆ.
ಓ
ಆ ಥರ ಫೀಲಿಂಗ್ಸಲ್ಲಿರೋರು ಇರ್ತಾರೆ. ಅಂದರೆ ಭ್ರಮೆ ಅಂತ ಗೊತ್ತಿದ್ರು, ಪ್ರೇತಾತ್ಮ ಅಂತಲೇ ಗೊತ್ತಿದ್ರು, ಇಲ್ಲ ನನ್ನ ಭ್ರಮೆ ಅಂತ ಗೊತ್ತಿದ್ರು ನಂಗೆ ಆ ಭ್ರಮೆನೇ ಚೆನ್ನಾಗಿದೆ.
ಹ್ಞೂ
ತುಂಬ ಜನ ಭಾವನಾ ಲೋಕದಲ್ಲೇ ಬದುಕ್ತಿದ್ದಾರೆ ಸರ್. ತುಂಬ ಜನ ತಮ್ಮದೇ ಆದ ಒಂದು ಲೋಕ, ತಮ್ಮದೇ ಆದ ಒಂದು ಪ್ರಪಂಚದಲ್ಲೇ ಬದುಕ್ತಿದ್ದಾರೆ. ಅಂಥವ್ರು ಯಾರು? ಸಮಾಜದ ತುಂಬ ಅವಮಾನಕ್ಕೆ ಒಳಗಾದವರು, ಅವರ ಕಲೆಗೆ ಸರಿಯಾಗಿ ಬೆಲೆ ಸಿಗದೇ ಇರೋರು, ಅವರ ಒಂದು ಟ್ಯಾಲೆಂಟ್ಗೆ ಮನೆಯಲ್ಲಿ ಪ್ರೋತ್ಸಾಹ ಸಿಗದೇ ಇರೋದು, ಅವರನ್ನು ನಂಬ್ಕೊಂಡು ಸುತ್ತ ಇರುವಂಥ ಜನ, ಅವರ ರಿಲೇಷನ್ಸು, ಜನಗಳು ಅರ್ಥ ಮಾಡ್ಕೊಳ್ಳದೇ ಇರೋದು, ಇವೆಲ್ಲವೂ ಸಹ ಒಂದು ಮನುಷ್ಯನ ಮೇಲೆ ತುಂಬ ಪ್ರಭಾವವನ್ನು ಬೀರಿದಾಗ ತನ್ನದೇ ಆದ ಒಂದು ಸುಪ್ತ ಮನಸ್ಸಿನ ಲೋಕದಲ್ಲಿ ಅವನು ಬದುಕಕ್ಕೆ ಅಂತ ಶುರು ಮಾಡ್ಕೊಂಡ್ಬಿಡ್ತಾನೆ. ಅವನದೇ ಒಂದು ಲೋಕ, ಆ ಲೋಕದಿಂದನೇ ನಾನು ಇದ್ದೀನಿ, ನಾನು ಹೀಗೆ ಇದ್ದೀನಿ, ನಾನು ಹೀಗೆ ಇದ್ದೀನಿ, ಹಿಂಗೆ ಇದೆ, ಇದೇ ಥರದಲ್ಲೇ ಬದುಕಕ್ಕೆ ಶುರು ಮಾಡಿಬಿಟ್ಟಾಗ ಅಂಥವ್ರನ್ನ ಹೊರಗಡೆ ಕರ್ಕೊಂಬರೋದು ತುಂಬ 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 ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಕೆಲವರು ವಾಪಸ್ ಬರೋದೇ ಇಲ್ಲ ಅಂತ ಹೇಳಿದವರು ಅವರ ಬದುಕು ಸರಿಯಾಗಿರ್ತದೆ, ಬದುಕು ಸರಿಯಾಗಿರುತ್ತೆ.
ಅಂಥವ್ರಿಗೆ ಇಷ್ಟನೇ ಇರೋದಿಲ್ವಲ್ಲ ಬದುಕು ಸರಿಯಾಗಿ ಅಂತಂದರೆ. ಈಗ ನೀವು ಒಂದು ಮನೆಗೆ ಓನರು, ಈಗ ನೀವು ಆ ಥರ ಬದುಕ್ತಾ ಇದ್ದೀರಾ, ನೀವು ಆಚೆ ಬರಬೇಕಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಮಿಸ್ಸಸ್ಸು ಅದರ ಕಾಳಜಿಯನ್ನು ತಗೊಂಡು ಮಾಡ್ಕೊಳ್ಳೋದು ಬೇರೆ ಇರುತ್ತೆ. ಇಲ್ಲಿರೋರ್ಗೆ ಯಾರಿಗೂ ಕಾಳಜಿ ಇಲ್ಲದೆ, ಹಿಪ್ನೋಟೈಸ್ ನಂಬಿಕೆ ಇದೆ, reiki ಮೇಲೆ ನಂಬಿಕೆ ಇಲ್ಲದೆ ಇರೋವಾಗ ನೀವಾಗ ನೀವೇ ಬಂದು ಮಾಡ್ಕೋಬೇಕಾದ್ರೆ ಆಗಲ್ಲ. ನಾನು ಆಗಲೇ ಹೇಳಿದೆ, ಹಿಪ್ನೋಟೈಸ್ ಬಂದು ಇಷ್ಟಪಟ್ಟು ನಾನಾಗಿ ನಾನು ಇದರಿಂದ ಹೊರಗಡೆ ಬರಬೇಕು ಅಂತ ಬಂದವ್ರಿಗೆ ನಾವು ಮಾಡ್ತೀವಿ. ಇಲ್ಲ ಅವ್ರ ತಂದೆ ತಾಯಿ ಕಡೆಯಿಂದ ಬೇರೆ ವಿಧಾನದಲ್ಲಿ ಮಾಡಿಸುವೆ ಹೊರತು ಅರ್ಧಂಬರ್ಧಂ ಬಲವಂತ ಮಾಡಿ ಯಾರನ್ನೂ ಮಾಡೋಕ್ಕಾಗಲ್ಲ. ಈಗ ಉಳ್ಕಲ್ ನಟರಾಜ್ ಸರ್ ನೂರು ಸತಿ ಹೇಳ್ತಾರೆ, ನಾನು ಹಿಪ್ನೋಟೈಸ್ ಮಾಡಲಿ ನೋಡೋಣ, ನಾನು ಇನ್ನು ಆಗಲ್ಲ. ಉಳ್ಕಲ್ ನಟರಾಜ್ ಸರ್ನೇ ಅಂತಲ್ಲ, ಹಿಪ್ನೋಟೈಸ್ ನನಗೆ ಬೇಡ ಅನ್ನೋ ವ್ಯಕ್ತಿನ ಯಾರೂ ನಾವು ಮಾಡೋಕ್ಕಾಗಲ್ಲ. ಹೆಂಗಾಗುತ್ತೆ? ಹಿಪ್ನೋಟೈಸ್ ತನಗೆ ತಾನು ಸ್ಪಂದಿಸಬೇಕಾಗಿರುವಂಥದ್ದು. ಅದು ಎರಡು ವಿಧಾನ ಇರುತ್ತೆ.
ಹ್ಞೂ
ನಿಮ್ಮ ನಿದ್ದೆ ಮಾಡುವಾಗ ಆ ಒಂದು ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನಲ್ಲಿ ಆ ಒಂದು ಆತ್ಮವನ್ನು ಸಬ್ಕಾನ್ಷಿಯಸ್ ಮೈಂಡನ್ನು ಹಿಡ್ಕೊಂಡು ಸಜೆಷನ್ಸನ್ನು ಕೊಡೋದು ಬೇರೆ. ಡೈರೆಕ್ಟಾಗಿ ಮಲಗಿ ಹಿಪ್ನೋಟೈಸ್ ಮಾಡೋಕ್ಕೆ ಯಾರ ಕೈಲೂ ಆಗೋದಿಲ್ಲ, ಇಷ್ಟ ಇಲ್ಲ ಅಂದಾಗ. ಅದೇ ನಾವು ಸೆಲ್ಫ್ ಹಿಪ್ನೋಟೈಸಲ್ಲಿ ಬೇಕಿದ್ರೆ ನಾವು ಆ ಆತ್ಮವನ್ನು ನಾವು ಕನೆಕ್ಟ್ ಮಾಡಿಕೊಂಡು ಸಜೆಷನ್ಸನ್ನು ಕೊಡಬಹುದು.
ಹ್ಞೂ.
ಅದು ಎರಡನೇ ವಿಧಾನ.